ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಹಾಗೂ ವಿಲೇಜ್ ಅಕೌಂಟೆಂಟ್ ಹಾಗೂ ಇನ್ನಿತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಒಂದು 7ನೇ ತರಗತಿಯ ಸಮಾಜ ವಿಜ್ಞಾನದ ಒಂದು ಪ್ರಮುಖ ಮಾದರಿ 100 ಒಂದು ಬಹು ಆಯ್ಕೆಯ ಮಾದರಿ ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಹಾಗಾದರೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ತಮಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇ ಪ್ರಶ್ನೆ ನೋಡಿ, ಕಾರ್ಟೋಗ್ರಾಫರ್ ಒಬ್ಬ ಡ್ಯಾಶ್ ತಯಾರಿಕಾ ವ್ಯಕ್ತಿ ಅಂತ ಇದೆ. ಕಾರ್ಟೂನ್ಗಳು, ವ್ಯಂಗ್ಯಚಿತ್ರಗಳು, ನಕ್ಷೆಗಳು, ಡಿ ಇವುಗಳಲ್ಲಿ ಯಾವುದೂ ಅಲ್ಲ ಅಂತ ಇದೆ. ಕಾರ್ಟೋಗ್ರಾಫರ್ ಅನ್ನೋದು ಒಂದು ನಕ್ಷೆಗಳ ತಯಾರಿಕಾ ವ್ಯಕ್ತಿಯಾಗಿದ್ದಾನೆ, ಅಂದರೆ option C right answer. Next ನೋಡಿ, ಉಪಖಂಡದ ಭೌಗೋಳಿಕತೆಯನ್ನು ವಿವರಿಸಲು ಬಾಬರ್ ಯಾವ ಶತಮಾನದಲ್ಲಿ ಹಿಂದೂಸ್ತಾನ್ ಅನ್ನು ಬಳಸಿದನು? 17ನೇ ಶತಮಾನ ಅಂತ ಇದೆ, 18ನೇ ಶತಮಾನ, 16ನೇ ಶತಮಾನ, ಇವುಗಳಲ್ಲಿ ಯಾವುದೂ ಅಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 16ನೇ ಶತಮಾನ. ಹಾಗೆ ನೆಕ್ಸ್ಟ್ ನೋಡಿ, ಯಾವ ಅವಧಿಯಲ್ಲಿ ಪಠ್ಯ ದಾಖಲೆಗಳ ಸಂಖ್ಯೆ ಮತ್ತು ವೈವಿಧ್ಯತೆಯು ನಾಟಕೀಯವಾಗಿ ಹೆಚ್ಚಾಯಿತು ಅಂತ ಇದೆ. 600ರಿಂದ 700, 700ರಿಂದ 800, 800ರಿಂದ 1000, 700ರಿಂದ 1750. Option D right answer. Next question ನೋಡಿ, ಯಾವ ರೀತಿಯ ಜನರು ಹಸ್ತಪತ್ರಿಕೆಗಳನ್ನು ಸಂಗ್ರಹಿಸುತ್ತಿದ್ದರು? ಬಡವರು, ಶ್ರೀಮಂತ ಜನರು, ಸ್ಥಳೀಯ ಜನರು, ಇವುಗಳಲ್ಲಿ ಯಾವುದೂ ಇಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀಮಂತ ಜನರು ಹಸ್ತಪತ್ರಿಕೆಗಳನ್ನು ಸಂಗ್ರಹಿಸುತ್ತಿದ್ದರು. ನೆಕ್ಸ್ಟ್ ಕ್ವಶನ್ ನೋಡಿ, ಯಾವ ಶತಮಾನದಲ್ಲಿ ಕ್ಷತ್ರಿಯ ಎಂಬ ಪದವನ್ನು ಸಾಮಾನ್ಯವಾಗಿ ಯೋಧರ ಗುಂಪಿಗೆ ಅನ್ವಯಿಸಲಾಯಿತು? 8ನೇ ಮತ್ತು 14ನೇ ಶತಮಾನದ ನಡುವೆ. Option A right answer. Okay, next ನೋಡಿ ಈಗ ಕ್ವಶನ್ ನಂಬರ್ 6, ಪ್ರಸ್ತುತ ಬಂಗಾಳ ಪ್ರದೇಶದಲ್ಲಿ 14ನೇ ಶತಮಾನದಲ್ಲಿ ಯಾವ ಭಾಷೆಯನ್ನು ಮಾತನಾಡಲಾಗುತ್ತಿತ್ತು? ಸರಿಯಾದ ಉತ್ತರ option B Gauri. Option B right answer. Next question ನೋಡಿ, ಕ್ವಶನ್ ನಂಬರ್ 7, ಮುಸ್ಲಿಮರ ಪವಿತ್ರ ಗ್ರಂಥ ಯಾವುದು? ಗೀತಾ, ಆದಿಪುರಾಣ್, ಕುರಾನ್, ರಾಮಾಯಣ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕುರಾನ್. ಇದು ಮುಸ್ಲಿಮರ ಒಂದು ಪವಿತ್ರ ಗ್ರಂಥ. ಹಾಗಿದ್ರೆ ಹಿಂದೂಗಳ ಒಂದು ಪವಿತ್ರ ಗ್ರಂಥ ಯಾವುದು? ಭಗವದ್ಗೀತೆ, ಹೌದಾ? ನೆಕ್ಸ್ಟ್ ನೋಡಿ, ಆರಂಭಿಕ ಮುಸ್ಲಿಂ ನಾಯಕರ ಅಧಿಕಾರವನ್ನು ಯಾರು ಒಪ್ಪಿಕೊಂಡರು? ಆಪ್ಷನ್ ಎ ಸುನ್ನಿಗಳು. Option A right answer, ಸುನ್ನಿಗಳು ಒಪ್ಪಿಕೊಂಡರು. ನೆಕ್ಸ್ಟ್ 9ನೇ ಪ್ರಶ್ನೆ ನೋಡಿ, ಉಪಖಂಡದಲ್ಲಿನ ಸಮೃದ್ಧಿಯು ಯಾವ ದೇಶದ ವ್ಯಾಪಾರ ಕಂಪನಿಗಳನ್ನು ಆಕರ್ಷಿಸಿತು? ಆಪ್ಷನ್ ಎ ಯುರೋಪಿಯನ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಕ್ವಶನ್ ನಂಬರ್ 10, ದೇಶದ ಪೂರ್ವ ಭಾಗದಲ್ಲಿ ಯಾವ ಹೊಸ ರಾಜವಂಶವು ಅಭಿವೃದ್ಧಿಗೊಂಡಿತು ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲರು.
ನೆಕ್ಸ್ಟ್ ಕ್ವಶನ್, 17ನೇ ಶತಮಾನದಲ್ಲಿ ಯಾರು ತಮ್ಮ ರಾಜರಿಗೆ ಉಡುಗೊರೆಗಳನ್ನು ತರಬೇಕೆಂದು ನಿರೀಕ್ಷಿಸಲಾಗಿತ್ತು? ಸಾಮಂತರು. ಆಪ್ಷನ್ ಎ ರೈಟ್ ಆನ್ಸರ್, ಸಾಮಂತರು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ 12, ಸಾಮಂತರನ್ನು ಯಾವಾಗ ಮಹಾಸಾಮಂತರು ಎಂದು ಘೋಷಿಸಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಅವರು ಅಧಿಕಾರ ಮತ್ತು ಸಂಪತ್ತನ್ನು ಪಡೆದಾಗ ಅವರನ್ನು ಮಹಾಸಾಮಂತರು ಎಂದು ಘೋಷಿಸಲಾಯಿತು. Option C right answer. Next question ನೋಡಿ, ಕ್ವಶನ್ ನಂಬರ್ 13, ತೆರಿಗೆಯಿಂದ ಸಂಗ್ರಹಿಸಿದ ಹಣದ ಉಪಯೋಗವೇನು? ರಾಜರ ಸ್ಥಾಪನೆಗೆ ಹಣಕಾಸು ಒದಗಿಸುವುದು, ದೇವಾಲಯಗಳು ಮತ್ತು ಕೋಟೆಗಳ ನಿರ್ಮಾಣ, ಯುದ್ಧಗಳನ್ನು ಹೋರಾಡಲು, ಇವೆಲ್ಲವೂ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಆಡಳಿತಗಾರರು ತಮ್ಮನ್ನು ತಾವು ಹೇಗೆ ಚಿತ್ರಿಸಿಕೊಳ್ಳಲು ಬಯಸುತ್ತಿದ್ದರು ಎಂಬುದನ್ನು ಪ್ರಶಸ್ತಿಗಳು ನಮಗೆ ತಿಳಿಸುತ್ತವೆ. ಸರಿಯಾದ ಉತ್ತರ ಧೀರ ವೀರಶಾಲಿ ಯೋಧರು. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, 15ನೇ ಪ್ರಶ್ನೆ, ಗ್ವಾಲಿಯರ್ನಲ್ಲಿ ಕಂಡುಬರುವ ಪ್ರಶಸ್ತಿಯನ್ನು ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? ಆಪ್ಷನ್ ಸಿ ಸಂಸ್ಕೃತ ಭಾಷೆಯಲ್ಲಿ ಬರೆಯಲಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡಿ, ಕ್ವಶನ್ ನಂಬರ್ 16, ನಾಗಭಟ್ಟ ಯಾರು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರತಿಹಾರದ ರಾಜನಾಗಿದ್ದನು. ನಾಗಭಟ್ಟನು ಪ್ರತಿಹಾರದ ರಾಜ. Option D right answer. Next question number 17, ಗುಜರಾತಿನ ಸೋಮನಾಥ ದೇವಾಲಯವನ್ನು ಆಕ್ರಮಿಸಿದವರು ಯಾರು? ಅಕ್ಬರ್, ಮಹಮ್ಮದ್ ಗೋರಿ, ಮಹಮ್ಮದ್ ಗಜ್ನಿ, ಇವುಗಳಲ್ಲಿ ಯಾವುದೂ ಅಲ್ಲ ಅಂತ ಇದೆ. ಆಪ್ಷನ್ ಸಿ ಮಹಮ್ಮದ್ ಗಜ್ನಿ ಸರಿಯಾದ ಉತ್ತರ. ಸೋಮನಾಥ ದೇವಾಲಯವನ್ನು ಧ್ವಂಸಗೊಳಿಸಿದವರು, ಆಕ್ರಮಿಸಿದವರು ಮಹಮ್ಮದ್ ಗಜ್ನಿ. ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 18, ಕೆಳಗಿನವುಗಳಲ್ಲಿ ಯಾರು ರಜಪೂತ ರಾಜವಂಶದ ರಾಜನಲ್ಲ? ತೋಮರಸ್, ಅನಂಗಪಾಲ್, ಪೃಥ್ವಿರಾಜ್ ಚೌಹಾಣ್, ಬಹಲೂಲ್ ಲೋಧಿ ಅಂತ ಇದೆ. ಆಪ್ಷನ್ ಡಿ ಬಹಲೂಲ್ ಲೋಧಿ ಸರಿಯಾದ ಉತ್ತರ. ಇಲ್ಲಿ ಲೋಧಿ ಸಂತತಿ ದೆಹಲಿ ಸುಲ್ತಾನರಲ್ಲಿ ಬರ್ತಾರೆ, ಹಾಗಾಗಿ option D right answer. Next question number 19 ನೋಡಿ, ದೆಹಲಿಯಲ್ಲಿ ತನ್ನ ರಾಜಧಾನಿಯನ್ನು ಮೊದಲು ಸ್ಥಾಪಿಸಿದ ಆಡಳಿತಗಾರ ಯಾರು? ತೋಮರ ರಜಪೂತ ದೊರೆ. Option B right answer. Next question ನೋಡಿ, ದೆಹಲಿಯ ಸುಲ್ತಾನರ ಮೊದಲ ಗುಲಾಮ ರಾಜ ಯಾರು? Qutbuddin Aibak. Option A right answer. ಇವನು ದೆಹಲಿ ಸುಲ್ತಾನರ ಒಂದು ಮೊದಲ ರಾಜ ಅಂತಂತ ಹೇಳ್ಬೋದು. Option A right answer. Next question number 21, Muhammad bin Tughlaq ಉತ್ತರಾಧಿಕಾರಿ ಯಾರು? ಇವನ ಉತ್ತರಾಧಿಕಾರಿ option B Firoz Shah Tughlaq. Option B right answer. Next question number 22, ದೆಹಲಿಯ ಸುಲ್ತಾನರ ಆಡಳಿತದ ಭಾಷೆ ಯಾವುದು? ಪರ್ಷಿಯನ್. ಇದು ದೆಹಲಿಯ ಸುಲ್ತಾನರ ಒಂದು ಆಡಳಿತ ಭಾಷೆಯಾಗಿತ್ತು. Option B right answer. Next question number 23, ನಮಾಜ್ ಸಮಯದಲ್ಲಿ ಮೆಕ್ಕಾ ಕಡೆಗೆ ನಿಂತಿರುವ ಸ್ಥಾನವನ್ನು ಏನೆಂದು ಕರೆಯಲಾಗುತ್ತದೆ?
ಕಿಬ್ಲಾ ಎಂದು ಕರೆಯಲಾಗ್ತದೆ. ಆಪ್ಷನ್ ಬಿ ಕಿಬ್ಲಾ ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್ ನೋಡಿ, ದೆಹಲಿಯಿಂದ ದೇವಗಿರಿಗೆ ರಾಜ್ಯ ವರ್ಗಾವಣೆ ಮಾಡಿದವರು ಯಾರು? ರಾಜಧಾನಿಯನ್ನು ವರ್ಗಾವಣೆ ಮಾಡಿದವರು ಯಾರು ಅಂತ ಕೇಳ್ತಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಹಮ್ಮದ್ ಬಿನ್ ತುಘಲಕ್. ಇವರು ದೆಹಲಿಯಿಂದ ದೇವಗಿರಿಗೆ ರಾಜಧಾನಿಯನ್ನು ವರ್ಗಾಯಿಸ್ತಾರೆ. Option D Muhammad bin Tughlaq. Next question ನೋಡಿ, ಕ್ವಶನ್ ನಂಬರ್ 25, ಉಲೇಮಾ ಎಂದರೆ ಯಾರು? ಇಸ್ಲಾಮಿಕ್ ಕಲಿಕೆಯ ಒಬ್ಬ ವಿದ್ವಾಂಸನಾಗಿದ್ದ. Option C right answer. Next ನೋಡಿ, ಖರಾಜ್ ಒಂದು ಯಾವ ರೀತಿಯ ತೆರಿಗೆಯಾಗಿತ್ತು? ಖರಾಜ್ ಇದೊಂದು ಕೃಷಿ ರೀತಿಯ ಒಂದು ತೆರಿಗೆಯಾಗಿತ್ತು. Option D right answer. Next 27 ನೋಡಿ, ಶೇರ್ ಶಾ ಸೂರಿಯು ಆಡಳಿತದ ಕಲ್ಪನೆಯನ್ನು ಯಾವ ಮೊಘಲ್ ಚಕ್ರವರ್ತಿ ಅನುಸರಿಸಿದನು? ಅಕ್ಬರ್ ಆಪ್ಷನ್ ಬಿ ಅನುಸರಿಸಿದನು. Option B right answer. Next question ನೋಡಿ, ದೆಹಲಿಯಲ್ಲಿ ಮೊಘಲ್ ಚಕ್ರವರ್ತಿಗಳ ನಿವಾಸದ ಸ್ಥಳ ಯಾವುದು? ಆಪ್ಷನ್ ಎ ಕೆಂಪು ಕೋಟೆ. ಇದು ದೆಹಲಿಯಲ್ಲಿ ಮೊಘಲ್ ಚಕ್ರವರ್ತಿಗಳ ಒಂದು ನಿವಾಸದ ಸ್ಥಳವಾಗಿದೆ. Option A right answer. Next question number 29, Genghis Khan ಈ ಬುಡಕಟ್ಟಿನ ಆಡಳಿತಗಾರ. ಇವನು ಮಂಗೋಲರ ಒಂದು ಆಡಳಿತಗಾರನಾಗಿದ್ದ. ಯಾರು? Genghis Khan. Next question, question number 30, Sher Shah ಸೂರಿಯಿಂದ ಯಾವ ಮೊಘಲ್ ಚಕ್ರವರ್ತಿ ಸೋಲಿಸಲ್ಪಟ್ಟನು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ option B Humayun. Option B right answer. Next question ನೋಡಿ, ಜಹಾಂಗೀರನ ಆಳ್ವಿಕೆಯ ಅವಧಿ ಯಾವುದು? 1526ರಿಂದ 1530, 1530ರಿಂದ 1556, 1556ರಿಂದ 1605, 1605ರಿಂದ 1627. Option D right answer. ಜಹಾಂಗೀರನ ಆಳ್ವಿಕೆಯಲ್ಲಿ ಯಾವ ಸಿಖ್ ಗುರುವಿನ ಹುತಾತ್ಮತೆ ನಡೆಯಿತು? ಹುತಾತ್ಮತೆ ಆಪ್ಷನ್ ಸಿ ಗುರು ಅರ್ಜುನ ದೇವ ಇವರ ಒಂದು ಹುತಾತ್ಮತೆ ನಡೆಯಿತು. Option C right answer. Next question number 33, ಔರಂಗಜೇಬನ ಯಾವ ದೊರೆಗೆ ಅವಮಾನವಾಯಿತು? ಅಂದರೆ ಔರಂಗಜೇಬನಿಂದ ಯಾವ ದೊರೆಗೆ ಅವಮಾನವಾಯಿತು? ಮಾನ್ಸಿಂಗ್, ರಾಣಾ ಪ್ರತಾಪ್, ಶಿವಾಜಿ ಇವೆಲ್ಲವೂ ಅಂತ ಇದೆ. ಆಪ್ಷನ್ ಸಿ ಶಿವಾಜಿಗೆ ಔರಂಗಜೇಬನಿಂದ ಅವಮಾನವಾಯಿತು. Option C right answer. Next question number 34, Akbar ಕಂದಾಯ ಮಂತ್ರಿ ಅಂದ್ರೆ ಅಕ್ಬರ್ ಕಂದಾಯ ಮಂತ್ರಿ ಯಾರು? ಅಕ್ಬರ್ನ ಕಂದಾಯ ಮಂತ್ರಿ ಯಾರಾಗಿದ್ದರು? Raja Todarmal. Option A right answer. Next, Akbar ಒಬ್ಬ ಮಹಾನ್ ಮೊಘಲ್ ಚಕ್ರವರ್ತಿಗೆ ಹೆಸರುವಾಸಿಯಾಗಿದ್ದನು. ಕಾರಣ ಏನಂದರೆ ಇವನು ಸಹಿಷ್ಣುತೆ ಮತ್ತು ಧಾರ್ಮಿಕ ಸಹಿಷ್ಣುತೆ, ಧಾರ್ಮಿಕ ನೀತಿ, ಉತ್ತಮ ಆಡಳಿತಗಾರನಾಗಿದ್ದ, ಆರ್ಥಿಕ ಸುಧಾರಣೆಗಳು ಮತ್ತು ಕೆಲಸಗಳನ್ನು ಒಳ್ಳೆ ರೀತಿಯಲ್ಲಿ ಮಾಡ್ತಿದ್ದ. ಹಾಗಾಗಿ ಆಪ್ಷನ್ ಡಿ ಇವೆಲ್ಲವೂ ಸರಿಯಾದ ಉತ್ತರ.
ನೆಕ್ಸ್ಟ್ ನೋಡಿ, ಧಾರ್ಮಿಕ ಮತ್ತು ದತ್ತಿ ಘೋಷಣೆಯ ಉಸ್ತುವಾರಿ ಮಂತ್ರಿ ಎಂದು ಯಾರನ್ನು ಕರೆಯಲಾಗುತ್ತಿತ್ತು? ಸದರ್ ಇವರನ್ನು ಧಾರ್ಮಿಕ ಮತ್ತು ದತ್ತಿ ಪೋಷಣೆಯ ಉಸ್ತುವಾರಿ ಮಂತ್ರಿ ಅಂತ ಕರೀತಾ ಇದ್ದರು. ಉಸ್ತುವಾರಿ ಮಂತ್ರಿ, option C right answer. Next question ನೋಡಿ, ಸುಲ್ ಇ ಕುಲ್ನ ಅಕ್ಷರಶಃ ಅರ್ಥ ಏನು? ಆಪ್ಷನ್ ಸಿ ಸಾರ್ವತ್ರಿಕ ಶಾಂತಿ ಅನ್ನೋದು ಇದರ ಒಂದು ಅರ್ಥ. Option C right answer. Shahjahan ಆಳ್ವಿಕೆಯಲ್ಲಿ ಮಾನಸಬ್ದಾರರ ಅಂದಾಜು ಸಂಖ್ಯೆ ಎಷ್ಟು? Option C 8000. Next question, ಶಿಖರ ಎಂದರೇನು? ದೇವಾಲಯದ ಮುಖ್ಯ ದೇವಾಲಯ, ದೇವಾಲಯದ ಅಲಂಕೃತ ಸಭಾಂಗಣ, ಸಿ ದೇವಾಲಯದ ಮೇಲ್ಭಾಗದ ಮೊನಚಾದ ಭಾಗ. Option C right answer. Next question number 40, Dangadeva ಯಾವ ವಂಶದ ರಾಜನಾಗಿದ್ದನು? ಡಂಗದೇವನು ಚಂದೇಲ ವಂಶದ ರಾಜನಾಗಿದ್ದನು. ನೆಕ್ಸ್ಟ್ ಕ್ವಶನ್, ದೇವಾಲಯಗಳು ಮತ್ತು ಮಸೀದಿಗಳನ್ನು ಸುಂದರವಾಗಿ ನಿರ್ಮಿಸಲಾಯಿತು ಏಕೆಂದರೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲ. ಅಂದರೆ ಅವರು ಪೂಜಾ ಸ್ಥಳವಾಗಿತ್ತು, ಅಂದರೆ ಅದೊಂದು ಪೂಜಾ ಸ್ಥಳವಾಗಿತ್ತು. ಅವರು ಶಕ್ತಿ ಮತ್ತು ಸಂಪತ್ತನ್ನು ಪ್ರದರ್ಶಿಸಲು ಉದ್ದೇಶಿಸಿದ್ದಾರೆ. ಅವರು ರಾಜರ ಭಕ್ತಿಯನ್ನು ಪ್ರದರ್ಶಿಸಲು ಉದ್ದೇಶಿಸಿದ್ದರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಈ ಮೇಲಿನ ಎಲ್ಲವೂ. 42ನೇ ಪ್ರಶ್ನೆ ನೋಡಿ, ಯಾವ ಪಾಂಡ್ಯ ರಾಜ ಶ್ರೀಲಂಕಾವನ್ನು ಆಕ್ರಮಿಸಿದನು? Srimara Srivallabha. Option B right answer. Next question ನೋಡಿ, ನದಿಯ ಮುಂಭಾಗದ ಉದ್ಯಾನ ಇದರ ಇನ್ನೊಂದು ಹೆಸರಾಗಿತ್ತು Chahar Bagh. Option B right answer. ಅಕ್ಬರನ ರಾಜಧಾನಿ ಯಾವುದಾಗಿತ್ತು? ದೆಹಲಿ, ಕೆಂಪುಕೋಟೆ, ಸಿರಿಕೋಟೆ, ಆಗ್ರಾ. ಅಕ್ಬರನ ರಾಜಧಾನಿ Agra. Option D right answer. Next question, question number 45, Fatehpur ಸಿಕ್ರಿಯ ವಾಸ್ತುಶಿಲ್ಪವು ಯಾವ ಪ್ರದೇಶದ ಶೈಲಿಗಳಿಂದ ಪ್ರಭಾವಿತವಾಗಿದೆ? ಆಪ್ಷನ್ ಬಿ ಗುಜರಾತ್ ಶೈಲಿಗಳಿಂದ ಪ್ರಭಾವಿತವಾಗಿದೆ. Option B right answer. Next question number 46, ಮಧ್ಯಕಾಲೀನ ಅವಧಿಯಲ್ಲಿ ಯಾವ ರೀತಿಯ ಪಟ್ಟಣಗಳು ಅಸ್ತಿತ್ವದಲ್ಲಿದ್ದವು? ಬಂದರು, ಆಡಳಿತಾತ್ಮಕ, ದೇವಾಲಯ, ಆಪ್ಷನ್ ಡಿ ಇವೆಲ್ಲವೂ. ಆಪ್ಷನ್ ಡಿ ಸರಿಯಾದ ಉತ್ತರ. ತಂಜಾವೂರು ಯಾವ ನದಿಯ ದಡದಲ್ಲಿದೆ? Kaveri, Krishna, Mahanadi, Godavari. Option A Kaveri ಸರಿಯಾದ ಉತ್ತರ. ನೆಕ್ಸ್ಟ್ 48, ಕೆಳಗಿನವುಗಳಲ್ಲಿ ಯಾವುದು ದೇವಾಲಯದ ಪಟ್ಟಣಕ್ಕೆ ಉದಾಹರಣೆಯಾಗಿದೆ? Option B Thanjavur. Next question, Rajarajeshwara ದೇವಾಲಯವನ್ನು ಎಲ್ಲಿ ನಿರ್ಮಿಸಲಾಗಿದೆ? ಅಜ್ಮೀರ್, ಬಿಜಾಪುರ, ವಿಜಯನಗರ, ತಂಜಾವೂರು. ತಂಜಾವೂರು ಸರಿಯಾದ ಉತ್ತರ. Option D right answer.
ಈ ಕೆಳಗಿನವುಗಳಲ್ಲಿ ಯಾವುದು ಯಾತ್ರಾ ಕೇಂದ್ರವಾಗಿತ್ತು? Bombay, Calcutta, Surat, Pushkar. Option D Pushkar ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಹಂಪಿ ಈ ಕೆಳಗಿನ ಯಾವ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು? ಹಂಪಿ ನಿಮಗೆಲ್ಲ ಗೊತ್ತಿದೆ, ಇದು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ನೆಕ್ಸ್ಟ್ ಕ್ವಶನ್, ದೂರದ ದೇಶದ ಜನರು ಸೂರತ್ಗೆ ಭೇಟಿ ನೀಡುತ್ತಿದ್ದರು, ಕಾರಣ ಇದು ಪಶ್ಚಿಮ ಏಷ್ಯಾದ ಗೇಟ್ವೇ ಆಗಿತ್ತು. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ 53, ಪಶ್ಚಿಮ ಭಾರತದ ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು ಯಾವುದು? ಸೂರತ್. ಇದು ಒಂದು ಪಶ್ಚಿಮ ಭಾರತದ ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು. ಆಪ್ಷನ್ ಸಿ ಸರಿಯಾದ ಉತ್ತರ. 54, ಮಚಲಿಪಟ್ಟಣಂ ಡ್ಯಾಶ್ಗೆ ಹೆಸರುವಾಸಿಯಾಗಿತ್ತು. ಸ್ನೇಹಿತರೆ, ಇದೇ ಥರ ತಮಗೆ ಹೆಚ್ಚಿನ ವೀಡಿಯೋಸ್ಗಳು ತಮಗೆ ಬೇಕು ಅನಿಸಿದರೆ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಇದರ ಒಂದು PDFಸ್ಗಳು ತಮಗೆ ಬೇಕು ಅಂದರೆ ನಮ್ಮ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಗ್ರೂಪ್ ಚಾನಲ್ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಹೋಗಿ ತಾವು ಡೌನ್ಲೋಡ್ ಆಗೋದ್ರ ಅಲ್ಲಿ ಹೋಗಿ ತಾವು ಜಾಯಿನ್ ಆಗೋದ್ರ ಮೂಲಕ ಈ ಒಂದು PDFಸ್ಗಳನ್ನು ಸಹ ಡೌನ್ಲೋಡ್ ಮಾಡಿಕೊಳ್ಬೋದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ವ್ಯಾಪಾರ ಬಂದರು. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 55, ಭಾರತೀಯ ಮೂಲದ ಕುಶಲಕರ್ಮಿಗಳು ಮತ್ತು ವ್ಯಾಪಾರಿಗಳು ವಾಸಿಸುತ್ತಿದ್ದ ಪಟ್ಟಣದ ಭಾಗವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತಿತ್ತು. ಆಪ್ಷನ್ ಡಿ ಕಪ್ಪು ಪಟ್ಟಣ ಎಂದು ಕರೆಯಲಾಗುತ್ತಿತ್ತು. ವರ್ಣ ನಿಯಮಗಳನ್ನು ಯಾರು ಸೂಚಿಸುತ್ತಿದ್ದರು? ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಾಹ್ಮಣರು. ಇವರು ವರ್ಣ ನಿಯಮಗಳನ್ನು ಸೂಚಿಸುತ್ತಿದ್ದರು. Option C right answer. ಆದಿವಾಸಿಗಳು ತಮ್ಮ ಜೀವನೋಪಾಯವನ್ನು ಇದರಿಂದ ಪಡೆಯುತ್ತಿದ್ದರು. ಆಪ್ಷನ್ ಡಿ ಬೇಟೆ, ಕೃಷಿ, ಹರ್ಡಿಂಗ್ ಅಂತ ಇದೆ. ಇವೆಲ್ಲವೂ ಅಂದರೆ ಬೇಟೆಯಿಂದ, ಕೃಷಿಯಿಂದ, ಹರ್ಡಿಂಗ್ನಿಂದ ಅವರು ಪಡಿತಾ ಇದ್ದರು. ನೆಕ್ಸ್ಟ್ ಕ್ವಶನ್, 13 ಮತ್ತು 14ನೇ ಶತಮಾನಗಳಲ್ಲಿ ಪಂಜಾಬ್ನಲ್ಲಿ ಯಾವ ಬುಡಕಟ್ಟು ಪ್ರಭಾವಶಾಲಿಯಾಗಿತ್ತು? Khokhar. Option A right answer. ಅಸ್ಸಾಂನಲ್ಲಿ ಯಾವ ಬುಡಕಟ್ಟು ಗುಂಪು ಪ್ರಬಲ ರಾಜ್ಯವನ್ನು ಸ್ಥಾಪಿಸಿತು? Ahoms. Option B right answer. ಬಿಹಾರದ ಪ್ರಮುಖ ಬುಡಕಟ್ಟು ಯಾವುದು? Mundas. Option A right answer. ಬಂಜಾರರ ಸೇವೆಯನ್ನು ವ್ಯಾಪಾರ ಅಲೆಮಾರಿಗಳಾಗಿ ಬಳಸಿಕೊಂಡವರು ಯಾರು? ಅಲಾವುದ್ದೀನ್ ಖಿಲ್ಜಿ ಮತ್ತು ಜಹಾಂಗೀರ್, ಇವರು ಎರಡರು ಈ ಎರಡು ಅಂತ ಇದೆ. Option C right answer. Next question ನೋಡಿ, ರಥಕಾರರು ಎಂದು ಯಾರನ್ನು ಕರೆಯಲಾಗುತ್ತಿತ್ತು? ರಥ ತಯಾರಕರನ್ನು ನಾವು ರಥಕಾರರು ಎಂದು ಕರೀತಾ ಇದ್ದರು ಆವಾಗ. Option A right answer. 63, ಎಷ್ಟು ಗ್ರಾಮಗಳ ಘಟಕಗಳನ್ನು ಚೌರಾಸಿ ಎಂದು ಕರೆಯಲಾಗುತ್ತಿತ್ತು? 84 ಗ್ರಾಮಗಳು. Option B right answer. 64, ಒಂದು ನಿರ್ದಿಷ್ಟ ಕುಲದಿಂದ ನಿಯಂತ್ರಿಸಲ್ಪಡುವ ಗೊಂಡ ಸಾಮ್ರಾಜ್ಯಗಳ ವಿಭಾಗವನ್ನು ಹೀಗೆ ಕರೆಯಲಾಗುತ್ತಿತ್ತು. ಗರ್ಹ. Option C right answer. 65, ಗೊಂಡ ಬುಡಕಟ್ಟುಗಳ ಮುಖ್ಯ ಉದ್ಯೋಗ ಕೃಷಿ ಆಗಿತ್ತು. Option B. Veeranarayana ಯಾರು ಅಂದರೆ ರಾಣಿ ದುರ್ಗಾವತಿಯ ಮಗನೇ ವೀರನಾರಾಯಣ.
ನೆಕ್ಸ್ಟ್ ಕ್ವಶನ್, ಅಹೋಮ್ ಬುಡಕಟ್ಟು ಜನಾಂಗದವರು ಡ್ಯಾಶ್ನಿಂದ ವಲಸೆ ಬಂದರು. ಎಲ್ಲಿಂದ ವಲಸೆ ಬರ್ತಾರೆ? ಮಯನ್ಮಾರ್ ಅಂದರೆ ಬರ್ಮಾದಿಂದ ಅವರು ವಲಸೆಗೆ ಬಂದರು. Option C right answer. 68, ಭಕ್ತಿ ಚಳವಳಿಯ ಸಮಯದಲ್ಲಿ ಪೂಜಿಸಲ್ಪಟ್ಟ ಹಿಂದೂಗಳ ಪರಮೋಚ್ಚ ದೇವರು ಯಾವುದು? Option C Ganesha. Option C right answer. Next question, ಧಾರ್ಮಿಕ ಜೀವನ ಚರಿತ್ರಗಳನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಹ್ಯಾಜಿಯೋಗ್ರಫಿ ಅಂತ ಕರೀತಾರೆ. Option D right answer. Next question, ರಾಮಾನುಜರು ಭಾರತದ ಯಾವ ರಾಜ್ಯದಲ್ಲಿ ಜನಿಸಿದರು? ಇವರು ತಮಿಳುನಾಡಿನಲ್ಲಿ ಜನಿಸ್ತಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಅಲ್ಲಮ ಪ್ರಭು ಇವರ ಒಡನಾಡಿ, ಬಸವಣ್ಣನವರ ಒಡನಾಡಿ ಯಾರು? Allama Prabhu. Option B right answer. Vitthala dash ಒಂದು ರೂಪ, ಇದು ಒಂದು ವಿಷ್ಣು ರೂಪವಾಗಿದೆ. Option B right answer. ಮರಾಠಿಯಲ್ಲಿ ಗೀತೆಯನ್ನು ಪುನಃ ಬರೆದವರು ಯಾರು? ಸಂತ ಜ್ಞಾನೇಶ್ವರ. Option A right answer. ಸೂಫಿ ಗುರುಗಳು ತಮ್ಮ ಸಭೆಗಳನ್ನು ಡ್ಯಾಶ್ಗಳಲ್ಲಿ ನಡೆಸುತ್ತಿದ್ದರು. ಎಲ್ಲಿ ನಡೆಸ್ತಾ ಇದ್ರು? ಖಾನ್ಕಾಸ್ನಲ್ಲಿ. Option C right answer. ಧಾರ್ಮಿಕ ಕ್ರಮದಿಂದ ಪ್ರಯಾಣಿಕರಿಗೆ ವಿಶ್ರಾಂತಿ ಮನೆ ಡ್ಯಾಶ್ ಯಾಗಿದೆ. ಧರ್ಮಶಾಲೆಯಾಗಿದೆ. Option D right answer. ಸೂಫಿ ಪದ್ಧತಿಯಲ್ಲಿ ಶಿಷ್ಯರನ್ನು ಡ್ಯಾಶ್ ಎಂದು ಕರೆಯಲಾಗಿದೆ. ಸೂಫಿ ಪದ್ಧತಿಯಲ್ಲಿ ಶಿಷ್ಯರನ್ನು ಮುರಿಡ್ಸ್. Option D right answer. Shariat dash ಆಗಿದೆ. ಮುಸ್ಲಿಂ ವಿದ್ವಾಂಸರು ಮಾಡಿದ ಪವಿತ್ರ ಕಾನೂನು. Option D right answer. Ramcharit ಮಾನಸವನ್ನು ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? ಅವಧಿ ಭಾಷೆಯಲ್ಲಿ ಬರೆಯಲಾಗಿದೆ. ನೆಕ್ಸ್ಟ್ ಕ್ವಶನ್, ಕಬೀರರು ಡ್ಯಾಶ್ ಕುಟುಂಬದಿಂದ ಬೆಳೆದರು. ನೇಕಾರರ ಕುಟುಂಬದಿಂದ ಬೆಳೆದರು. ಆಪ್ಷನ್ ಬಿ ಸರಿಯಾದ ಉತ್ತರ. 80, ಗುರುನಾನಕ್ ಪರಿಚಯಿಸಿದ ಹೊಸ ಲಿಪಿಯನ್ನು ಹೇಗೆ ಕರೆಯಲಾಯಿತು? ಆಪ್ಷನ್ ಬಿ ಗುರುಮುಖಿ ಎಂದು ಕರೆಯಲಾಯಿತು. ಆಪ್ಷನ್ ಬಿ ಸರಿಯಾದ ಉತ್ತರ. ಆದಿಗ್ರಂಥ ಎಂಬುದು ಇದರ ಇನ್ನೊಂದು ಹೆಸರು. ಯಾವುದರ ಒಂದು ಇನ್ನೊಂದು ಹೆಸರು? ಗುರುಗ್ರಂಥ ಸಾಹೇಬದ ಒಂದು ಹೆಸರಾಗಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಗುರುಗ್ರಂಥ ಸಾಹೇಬನ ಆದಿಗ್ರಂಥ ಅಂತಲೂ ಸಹ ಕರೀತಾ ಇದ್ರು. ನೆಕ್ಸ್ಟ್ ಕ್ವಶನ್ ನೋಡಿ, ಮಹೋದಯಪುರದ ಚೇರ ಸಾಮ್ರಾಜ್ಯದಲ್ಲಿ ಮಾತನಾಡುತ್ತಿದ್ದ ಭಾಷೆ ಯಾವುದು? ಮಲಯಾಳಂ. ಆಪ್ಷನ್ ಸಿ ಸರಿಯಾದ ಉತ್ತರ. ಚೇರ ಸಾಮ್ರಾಜ್ಯವನ್ನು 9ನೇ ಶತಮಾನದಲ್ಲಿ ಸ್ಥಾಪಿಸಲಾಯಿತು. Option A right answer. ಯಾರು ತನ್ನನ್ನು ದೇವರ ಉಪನಾಯಕ ಎಂದು ಘೋಷಿಸಿಕೊಂಡರು? ಶಂಕರ, ರಾಮಾನುಜ, ರಾಜ ಅನಂಗಭೀಮ ಅಂತ ಇದೆ. ಆಪ್ಷನ್ ಸಿ ರಾಜ ಅನಂಗಭೀಮ. ಇವನು ದೇವರ ಉಪನಾಯಕ ಎಂದು ಘೋಷಿಸಿಕೊಂಡನು. Option C right answer. Next question ನೋಡಿ, ರಜಪೂತರಲ್ಲಿ ಯಾವ ರೀತಿಯ ಭಾವನೆಗಳಿದ್ದವು? ರಜಪೂತರಲ್ಲಿ ಶೌರ್ಯ, ಧೈರ್ಯ, ನಿಷ್ಠೆ ಇವೆಲ್ಲವೂ ಭಾವನೆಗಳಿದ್ದವು. ಬಸೋಲಿ ಡ್ಯಾಶ್ ಆಗಿದೆ. ಚಿಕಣಿ ವರ್ಣ ಚಿತ್ರಗಳ ದಪ್ಪ ಮತ್ತು ತೀವ್ರವಾದ ಶೈಲಿ ಆಗಿದೆ. ಬಸೋಲಿದು ಚಿಕಣಿ ಮತ್ತು ವರ್ಣಚಿತ್ರಗಳ ದಪ್ಪ ಮತ್ತು ತೀವ್ರವಾದ ಶೈಲಿ ಆಗಿದೆ. ಬಂಗಾಳಿ ಭಾಷೆ ಹುಟ್ಟಿಕೊಂಡಿದ್ದು ಡ್ಯಾಶ್ ಭಾಷೆ. ಸಂಸ್ಕೃತ ಭಾಷೆಯಿಂದ ಒಂದು ಬಂಗಾಳಿ ಭಾಷೆ ಹುಟ್ಟಿಕೊಂಡಿತು. ಕ್ಸುವಾನ್ ಚಾಂಗ್ ಯಾವ ದೇಶದ ಪ್ರಯಾಣಿಕ? ಇವನು ಚೈನೀಸ್ ದೇಶದ ಪ್ರಯಾಣಿಕ. Option C right answer. Next question, ಮೊಘಲರ ನಿಯಂತ್ರಣದಲ್ಲಿದ್ದ ಬಂಗಾಳದ ರಾಜಧಾನಿ ಯಾವುದು? Dhaka. Option A right answer. British East India Company dash ನಂತರ ತನ್ನ ಅಧಿಕಾರವನ್ನು ಸ್ಥಾಪಿಸಿತು. 1764ರ ನಂತರ ತನ್ನ ಅಧಿಕಾರವನ್ನು ಸ್ಥಾಪಿಸಿತು. Option A right answer. Next question, ಔರಂಗಜೇಬನು dash ಸುದೀರ್ಘ ಯುದ್ಧದಲ್ಲಿ ಹೋರಾಡುವ ಮೂಲಕ ಮಿಲಿಟರಿ ಮತ್ತು ಆರ್ಥಿಕ ಸಂಪನ್ಮೂಲಗಳನ್ನು ಕ್ಷೀಣಿಸಿದ್ದನು. Deccan. Option C right answer. Aurangzeb ನಿಧನವಾದ ವರ್ಷ ಯಾವುದು? 1707. ಅಹಮದ್ ಶಾ ಅಬ್ದಾಲಿ ಡ್ಯಾಶ್ನ ದೊರೆ, ಅಫ್ಘಾನ್ನ ದೊರೆಯಾಗಿದ್ದನು. ನೆಕ್ಸ್ಟ್, ಯಾವ ಶತಮಾನದಲ್ಲಿ ಮೊಘಲ್ ಸಾಮ್ರಾಜ್ಯ ಅವನತಿ ಹೊಂದಿತು? 18ನೇ ಶತಮಾನದಲ್ಲಿ ಮೊಘಲ್ ಸಾಮ್ರಾಜ್ಯ ಅವನತಿ ಹೊಂದಿತು. ತೆಲುಗು ಯೋಧರ ಮುಖ್ಯಸ್ಥರು ಯಾರು ಅಂತಿದೆ. ಆಪ್ಷನ್ ಎ ನಾಯಕರು ಸರಿಯಾದ ಉತ್ತರ. ಬಂಗಾಳದ ಪ್ರಬಲ ನವಾಬ ಯಾರು? Murshid Quli Khan. Option B right answer. ಯಾರ ಆಳ್ವಿಕೆಯಲ್ಲಿ ಜಗತ್ ಸೇಠ್ ಬಂಗಾಳದಲ್ಲಿ ಶ್ರೀಮಂತರಾದರು? Alivardi Khan. Option C right answer. Sawai Jai Singh ತನ್ನ ಹೊಸ ರಾಜಧಾನಿಯನ್ನು ಎಲ್ಲಿ ಸ್ಥಾಪಿಸಿದರು? ಆಪ್ಷನ್ ಡಿ ಜೈಪುರದಲ್ಲಿ ಸ್ಥಾಪಿಸಿದರು. ಚೌತ್ ಭೂ ತೆರಿಗೆಯು ಡ್ಯಾಶ್ ಆಗಿದೆ. 25% ಆಗಿದೆ. ನೆಕ್ಸ್ಟ್ ಕ್ವಶನ್, ಮರಾಠ ಸಾಮ್ರಾಜ್ಯದ ಸ್ಥಾಪಕ ಯಾರು? ಆಪ್ಷನ್ ಎ ಶಿವಾಜಿ. ಇವರನ್ನು ಮರಾಠ ಸಾಮ್ರಾಜ್ಯದ ಸ್ಥಾಪಕ ಅಂತ ಕರೀತಾರೆ. ಓಕೆ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಹಾಗಾದರೆ ಇದೇ ರೀತಿ ತಮಗೆ ಇನ್ನೂ ಹೆಚ್ಚಿನ ರೀತಿಯ ಒಂದು ನೋಟ್ಸ್ಗಳಿಗಾಗಿ ಹಾಗೆ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಮಗೆಲ್ಲರಿಗೂ ಮತ್ತೊಮ್ಮೆ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.